Hello my dear brothers and sisters, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅವಧೂತ ಪರಂಪರೆಯಲ್ಲಿ ಅವರ ಜ್ಞಾನ ತರ್ಕವು ಊಹೆಗೆ ನಿಲುಕದ್ದು. ಅವರ ಸ್ಥಿತಿ ಹೇಗಿರುತ್ತೆ ಅನ್ನೋದು ಕಂಡವರಿಲ್ಲ. ಒಮ್ಮೆ ಇಹದಲ್ಲಿ ಮತ್ತೊಮ್ಮೆ ಪರದಲ್ಲಿ ಅಲೆದಾಡುವ ಸಾಮರ್ಥ್ಯ ಅವರಿಗಿರುತ್ತೆ. ಕ್ಷಣ ಕ್ಷಣಕ್ಕೂ ದೃಷ್ಟಿ ಬದಲಾಗ್ತಾ ಇರುತ್ತೆ. ಒಮ್ಮೊಮ್ಮೆ ಮಗುವಿನಂತೆ, ಮತ್ತೊಮ್ಮೆ ಅನಾಮಿಕರಂತೆ, ಇನ್ನೊಮ್ಮೆ ಸ್ನೇಹಿತನಂತೆ, ಕೆಲವೊಮ್ಮೆ ಬಂಧುವಿನಂತೆ ಬದಲಾಗ್ತಾ ಇರ್ತಾರೆ. ನಿಜಕ್ಕೂ ಅವಧೂತ ಸ್ಥಿತಿಯೇ ಅಗೋಚರ. ಈ ಹಿಂದೆ ಅವಧೂತ ಎಂದರೇನು ಅನ್ನೋದ್ರ ವಿಡಿಯೋ ಮಾಡಲಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಹಾಕಲಾಗಿದೆ, ದಯವಿಟ್ಟು ವೀಕ್ಷಿಸಿ. ಸ್ನೇಹಿತರೆ, ನಮ್ಮ ನಡುವೆ ಬಾಳಿ ಬದುಕಿ ಜೀವನದ ಸಂದೇಶವನ್ನ ಬೋಧಿಸಿದ ಅವಧೂತರಲ್ಲಿ ಒಬ್ಬರು shringeri sharada peeta ದ ಮೂವತ್ನಾಲ್ಕನೇ ಆಚಾರ್ಯರಾಗಿ ಇದ್ದವರು. ಮಹಾಸ್ವಾಮೀಜಿಗಳು, ವಿದ್ವಾಂಸರು ಮತ್ತು ಮಹೋನ್ನತ ಶ್ರೇಣಿಯ ಸಂತರು ಹಾಗೂ ಇತ್ತೀಚಿನ ದಿನಗಳಲ್ಲಿ ಬಹಳ ವಿರಳವಾಗಿ ಕಾಣಸಿಗುವ ಜೀವನ್ಮುಕ್ತರಾದ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮೀಜಿ. ಬನ್ನಿ ಹಾಗಿದ್ರೆ ಅವರ ಜೀವನ ಹಾಗೂ ಅವರ ಬದುಕಿನುದ್ದದ ಕುತೂಹಲಭರಿತ ಸಂಗತಿಗಳನ್ನ ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇಂದಿಗೂ ಮನಃಶಾಸ್ತ್ರಜ್ಞರು, ಮನೋವಿಜ್ಞಾನಿಗಳಿಂದಲೂ ಅರಿಯಲಾಗದ ನಿಗೂಢ ವ್ಯಕ್ತಿತ್ವದ ಕೆಲವರು ನಮ್ಮ ಪರಂಪರೆಯಲ್ಲಿ ಜೀವಿಸಿ ಹೋಗಿದ್ದಾರೆ. ವಾಸ್ತವಿಕವಾಗಿ ಪರಮಾತ್ಮನೊಡನೆ ನೇರ ಅನುಸಂಧಾನವೇ ಅವಧೂತ ಸ್ಥಿತಿ. ಈ ಭೂಮಿಯಲ್ಲಿ ಇಂಥ ಹಲವಾರು ಅವಧೂತರು ಅವತರಿಸಿ ಜನರನ್ನು ಉದ್ಧರಿಸಿರುವುದು ನಮ್ಮ ಪರಂಪರೆಯ ವಿಶೇಷ. ಅಂಥವರಲ್ಲಿ ಶೃಂಗೇರಿಯ ಪೀಠಾಧೀಶರಾಗಿದ್ದ ಪೂಜ್ಯ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಒಬ್ಬರು. ಹಾಗೆ ನೋಡಿದ್ರೆ ಶ್ರೀಗಳು ಪೀಠಾಧೀಶರಾಗಿದ್ದಿದ್ದು ಕೇವಲ ನೆಪ ಮಾತ್ರವೇ. ಯಾಕಂದ್ರೆ ಇಹದ ಯಾವ ವ್ಯವಹಾರಗಳಲ್ಲಿಯೂ ಅವರಿಗೆ ಲವಲೇಶದ ಆಸಕ್ತಿಯೂ ಇರಲಿಲ್ಲ. ಸಾಮಾನ್ಯವಾಗಿ ಮಠಾಧೀಶರೆಂದರೆ ಆ ಮಠದ ಪರಂಪರೆಗೆ ತಕ್ಕಂತೆ ಹಲವಾರು ಪ್ರಾಪಂಚಿಕ ವ್ಯವಹಾರದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕಾಗುತ್ತದೆ. ಮಠದ ಆಗುಹೋಗುಗಳನ್ನು ಗಮನಿಸಬೇಕಾಗುತ್ತದೆ. ಶ್ರೀಮಠದ ವ್ಯವಸ್ಥೆಗಳಿಗಾಗಿ ಧನಸಂಗ್ರಹದಲ್ಲೂ ತೊಡಗಬೇಕಾಗುತ್ತದೆ. ಅಲ್ಲದೆ ಜನರ ಮುಂದೆ ಸಕಲ ವೈಭವಗಳನ್ನು ತೋರ್ಪಡಿಸಬೇಕಾಗುತ್ತದೆ.
ಮಠದ ಪ್ರತಿಷ್ಠೆಗೆ ತಕ್ಕಂತೆ ವೇಷಭೂಷಣಗಳನ್ನು ತೊಟ್ಟು ಬಾಹ್ಯ ಆಡಂಬರವನ್ನು ಪ್ರದರ್ಶಿಸಬೇಕಾಗುತ್ತದೆ. ಪೂಜ್ಯ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಇದೆಲ್ಲವುಗಳಿಗೂ ಹೊರತಾಗಿದ್ದವರು. ಅವರು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿದಂತೆ ಮನಸ್ಸಿನಲ್ಲಿರುವ ಫಲದಾಯಕವಾದ ಸರ್ವ ಕಾಮಗಳನ್ನು ತ್ಯಾಗ ಮಾಡಿ ಆತ್ಮನಿಂದಲೇ ಆತ್ಮನಲ್ಲಿಯೇ ಸಂತುಷ್ಟರಾಗಿ ದುಃಖದಲ್ಲಿ ಉದ್ವೇಗವಿಲ್ಲದ, ಸುಖದಲ್ಲಿ ಉಬ್ಬದ, ಎಂದಿಗೂ ಸಮತೋಲನವನ್ನು ಕಳೆದುಕೊಳ್ಳದ, ಯಾವ ವಿಷಯದಲ್ಲಿಯೂ ಆಸಕ್ತಿ ಇಡದ, ಯಾವ ವಸ್ತುವಿಗೂ ಭಯಪಡದ, ಯಾರಲ್ಲಿಯೂ ಕ್ರೋಧವಿಡದ ಅವಧೂತ ಸ್ಥಿತಿಯನ್ನ ತಲುಪಿದ್ರು. ಕೇವಲ ಹೊರನೋಟದಿಂದ ತಿಳಿಯಲಾಗದ, ಅವರ ವರ್ತನೆಯಿಂದ ತೀರ್ಮಾನಿಸಲಾಗದ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳ ಅವಧೂತ ಸ್ಥಿತಿಯ ಬಗ್ಗೆ ತಿಳಿದವರು ಹೀಗೆ ಹೇಳ್ತಾರೆ. ಅವರು ರಾಗ ದ್ವೇಷಗಳಿಂದ ಬಿಡುಗಡೆ ಹೊಂದಿದ್ದರು. ಜೀವಿಸಲು ಅವಶ್ಯವಿರುವಷ್ಟು ಮಾತ್ರ ಅನ್ನ ನೀರನ್ನ ಸ್ವೀಕರಿಸ್ತಾ ಮನಸ್ಸನ್ನು ವಶಪಡಿಸಿಕೊಂಡು ಚಿತ್ತ ಶುದ್ಧತೆ ಹಾಗೂ ಬುದ್ಧಿ ಸ್ಥಿರತೆಯನ್ನ ಸಾಧಿಸಿದ್ದರು. ಎಲ್ಲ ವಿಷಯಗಳಿಂದಲೂ ಇಂದ್ರಿಯಗಳನ್ನು ನಿಯಂತ್ರಿಸಿದ್ದ ಮಹಾತ್ಮರು. ಹಗಲಿನಲ್ಲಿ ಎಲ್ಲ ಪ್ರಾಣಿಗಳು ಎಚ್ಚರದಿಂದಿರುತ್ತಿದ್ದರೂ ಆಗ ಆ ಸ್ಥಿತಿ ಪ್ರಜ್ಞರಿಗೆ ರಾತ್ರಿಯಾಗಿರುತ್ತಿತ್ತು. ಯಾವಾಗ ಎಲ್ಲರಿಗೂ ರಾತ್ರಿ ಎನಿಸುವುದೋ ಆಗ ಅವರಿಗೆ ಹಗಲಾಗಿತ್ತು. ಇದು ಬ್ರಹ್ಮದಲ್ಲಿರುವ ಬ್ರಾಹ್ಮಿ ಸ್ಥಿತಿಯಲ್ಲಿರುವ ಅವರ ಸ್ಥಿತಿಯಾಗಿತ್ತು. ಬಹುಶಃ ಈ ಸ್ಥಿತಿಯನ್ನು ಶ್ರೀಮಠದ ಕೆಲವು ಅನುಚರರು ಅರ್ಥ ಮಾಡಿಕೊಳ್ಳದ ಕಾರಣದಿಂದಲೇ ಪೂಜ್ಯ ಸ್ವಾಮಿಗಳು ಹಲವಾರು ಶಂಕೆ, ಅನುಮಾನ, ಅಸಡ್ಡೆ, ಅಗೌರವ, ಕಿರುಕುಳವನ್ನ ಅನುಭವಿಸಬೇಕಾಯಿತು. ಬುದ್ಧಿ ಭ್ರಮಣೆಯಾಗಿದೆ, ಹುಚ್ಚು ಹಿಡಿದಿದೆ ಎಂಬ ಹೀಯಾಳಿಕೆಗೆ ಒಳಗಾಗಿ ಮನೋವಿಜ್ಞಾನಿಗಳ ಪರೀಕ್ಷೆಗೂ ಒಳಗಾಗಬೇಕಾಯಿತು. ಅದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಮೂವತ್ತೊಂದರವರೆಗಿನ ಸ್ವಾಮೀಜಿಯವರ ಜೀವನ ಬ್ರಹ್ಮಾನುಭವದ ವಿಶಿಷ್ಟ ಗಳಿಗೆಗಳು. ಆದರೆ ಅದೇ ಸಂದರ್ಭದಲ್ಲಿ ಅವರ ನಿಜಸ್ಥಿತಿಯ ಬಗ್ಗೆ ಇತರರ ಅನುಮಾನದಿಂದ ಸ್ವಾಮೀಜಿಗಳು ನಿರ್ಬಂಧದ ಪರಿಸ್ಥಿತಿಯನ್ನು ಎದುರಿಸಬೇಕಾಯಿತು. ಈ ಸಂದರ್ಭದಲ್ಲಿ ಸ್ವಾಮೀಜಿಯವರಿಗೆ ಉಂಟಾದ ಕಷ್ಟ ಕೋಟಲೆಗಳನ್ನು ನೆನೆಸಿಕೊಂಡರೆ ಎಂಥ ಕಲ್ಲೆದೆಯಾದರೂ ಕರಗಿ ನೀರಾಗುತ್ತದೆ. ಆದರೆ ಇವೆಲ್ಲವೂ ಸ್ವಾಮೀಜಿಯವರಿಗೆ ಗೊತ್ತಿತ್ತು. ತನ್ನ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳದವರ ಬಗ್ಗೆ ಅವರಿಗೆ ಕನಿಕರ ಮೂಡುತ್ತಿತ್ತೇ ಹೊರತು ಯಾರ ಬಗ್ಗೆಯೂ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ.
ಒಮ್ಮೆ ಸ್ವಾಮೀಜಿಯವರಿಗೆ ಬುದ್ಧಿ ಭ್ರಮಣೆಯಾಗಿದೆಯೇ ಎಂದು ಪರೀಕ್ಷಿಸಲು ಮಠದ ಕೆಲವರು ಮಾನಸಿಕ ತಜ್ಞರನ್ನ ಗುಟ್ಟಾಗಿ ಕರೆಸಿದರು. ಒಂದು ವಾರದ ಭೇಟಿಗಾಗಿ ಅವರು ಶೃಂಗೇರಿಗೆ ಬಂದಿದ್ರು. ಶ್ರೀಗಳ ಮಾನಸಿಕ ಆರೋಗ್ಯವನ್ನು ಪರೀಕ್ಷಿಸಿ ವರದಿ ಸಲ್ಲಿಸಲು ಅವರು ಬಂದಿದ್ದಾರೆ ಎಂಬ ವಿಷಯವನ್ನ ಅತ್ಯಂತ ಗೌಪ್ಯವಾಗಿಡಲಾಗಿತ್ತು. ಆ ಸಂದರ್ಭದಲ್ಲಿ ಸ್ವಾಮೀಜಿಯವರು ನರಸಿಂಹವನದಲ್ಲಿದ್ದಾರೆ, ಅವರು ಅವರು ಯಾರನ್ನೂ ಭೇಟಿಯಾಗುವುದಿಲ್ಲವೆಂದು ತಿಳಿದು ಬಂದಿದ್ದರಿಂದ ಮನೋವೈದ್ಯ ಎಂದು ಯಾವುದೇ ಸುಳಿವು ಕೊಡದಂತೆ ಮಠದ ಸಿಬ್ಬಂದಿಗಳಿಂದ ಉಪಾಯವಾಗಿ ವಿಷಯ ಸಂಗ್ರಹಿಸುವ ಪ್ರಯತ್ನ ನಡೆಸಿದ್ರು. ಆದರೆ ಕೊನೆಯಲ್ಲಿ ಸ್ವತಃ ಸ್ವಾಮಿಗಳನ್ನು ಪರೀಕ್ಷಿಸದ ಹೊರತು ನಿರ್ದಿಷ್ಟ ನಿರ್ಧಾರಕ್ಕೆ ಬರಲಾಗಲಿಲ್ಲ. ಕೊನೆಗೆ ಮನೋವೈದ್ಯ ಬಂದ ದಾರಿಗೆ ಸುಂಕವಿಲ್ಲದಂತೆ ಹೊರಡುವ ದಿನ ಬಂತು. ಅದೇ ಹೊತ್ತಿಗೆ ಸ್ವಾಮಿಗಳು ಅಂತರ್ಮುಖ ಸ್ಥಿತಿಯಿಂದ ಹೊರಬಂದು ಮಾಮೂಲಿನಂತಿರುವುದು ತಿಳಿಯಿತು. ಬೇರೆ ಭಕ್ತರ ಜೊತೆ ಸೇರಿ ಅವರನ್ನು ಭೇಟಿ ಮಾಡಲು ಆ ವೈದ್ಯನು ಸಹ ಹೋದರು. ಇವರ ಸರದಿ ಬಂದಾಗ ಪವಾಡವೆಂಬಂತೆ ಸ್ವಾಮೀಜಿಯವರು, ಏಕೆ ಹೊರಟು ಬಿಟ್ಟಿರಿ, ನೀವು ಬಂದ ಕೆಲಸ ಪೂರ್ಣವಾಯಿತೇ ಎಂದು ಪ್ರಶ್ನಿಸಿದ್ರಂತೆ. ಮನೋವಿಜ್ಞಾನಿಗಳು ಅಕ್ಷರಶಃ ದಂಗಾದರು. ರಹಸ್ಯವಾಗಿರಿಸಿದ್ದ ವಿಷಯ ಸ್ವಾಮೀಜಿಯವರಿಗೆ ಗೊತ್ತಾಗಿದ್ದಾದ್ರೂ ಹೇಗೆ ಎಂದು ಅವರೆಲ್ಲರೂ ಆಶ್ಚರ್ಯಪಟ್ಟರು. ಮಾತು ಮುಂದುವರಿಸಿದ ಸ್ವಾಮಿಗಳು, ನನ್ನನ್ನು ಪರೀಕ್ಷಿಸುವ ಕೆಲಸ ಮುಗಿಯಿತೆ? ನಿಮಗೆ ತಿಳಿದಿರುವ ಕ್ರಮಗಳಿಂದ ಗುಣವಾಗಬಹುದಾದ ಕಾಯಿಲೆಯೇ ಇದು ಎಂದು ಕೇಳಿದ್ರಂತೆ. ಅಲ್ಲದೆ ತನ್ನ ಮೇಲೆ ಹೇರಲಾದ ನಿರ್ಬಂಧಗಳು, ಆಡಿಕೊಳ್ಳುವವರ ಮಾತಿಗೆ ಬೇಸರ ವ್ಯಕ್ತಪಡಿಸುತ್ತಾ, ಇದು ನನ್ನ ಪ್ರಾರಬ್ಧ, ಅನುಭವಿಸಿಯೇ ತೀರಬೇಕು, ನೀವೇನೂ ಮಾಡಬಲ್ಲಿರಿ ಎಂದರಂತೆ. ಆಗ ಬೆಂಗಳೂರಿಗೆ ಹಿಂದಿರುಗಿದ ವೈದ್ಯರು ಸ್ವಾಮೀಜಿಗಳಿಗೆ ಮಾನಸಿಕ ಅನಾರೋಗ್ಯದ ಯಾವುದೇ ಚಿಹ್ನೆಗಳಿಲ್ಲ, ಅವರ ಮನಸ್ಥಿತಿ ಎಲ್ಲವೂ ತಾರ್ಕಿಕ ಗ್ರಹಿಕೆಗೂ ಮೀರಿದ್ದೆಂದು ವರದಿ ಸಲ್ಲಿಸಿದ್ರು. ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳ ಅವಧೂತ ಸ್ಥಿತಿಯು ಮೊದಮೊದಲು ರಾತ್ರಿ ಪೂಜೆಯ ವೇಳೆ ಕೆಲವು ಭಾವನೆಗಳ ಮೂಲಕ ಪ್ರಕಟವಾಗುತ್ತಿತ್ತು. ಅವರು ಅರ್ಚನೆಗೆಂದು ಹಿಡಿದ ಹೂಗಳನ್ನು ಹಾಗೆಯೇ ಬಹಳ ಹೊತ್ತು ಹಿಡಿದುಕೊಂಡಿರುತ್ತಿದ್ದರು. ದೀಪದ ಬೆಳಕನ್ನೇ ದಿಟ್ಟಿಸುತ್ತಾ ಕೂರುವುದು, ಅಭಿಷೇಕವನ್ನು ಮಾಡುತ್ತಲೇ ಇರುವುದು, ಕುಂಕುಮದ ಪಾತ್ರೆ ಖಾಲಿಯಾದರೂ ಅರ್ಚನೆಯನ್ನ ಮಾಡುತ್ತಲೇ ಇರುವುದು ಮುಂತಾದ ಲಕ್ಷಣಗಳು ಗೋಚಾರವಾದವು. ಅವರ ಮನಸ್ಸು ಪೂಜಾ ವಿಧಾನಕ್ಕಿಂತ ಪೂಜಿಸುತ್ತಿದ್ದ ಪರಮಾತ್ಮನ ಮೇಲೆ ನೆಟ್ಟಿರುತ್ತಿತ್ತು.
ಕ್ರಮೇಣ ಸ್ವಾಮಿಗಳು ದೇಹದ ಮೇಲಿನ ಪರಿವೆಯನ್ನೇ ಕಳೆದುಕೊಳ್ಳಲಾರಂಭಿಸಿದ್ರು. ಎಷ್ಟೋ ಬಾರಿ ಮೈಮೇಲೆ ಬಟ್ಟೆ ಇದೆಯೋ ಇಲ್ವೋ ಎಂಬ ಪ್ರಜ್ಞೆಯೂ ಇಲ್ಲದೆ ಸದಾಶಿವ ಬ್ರಹ್ಮೇಂದ್ರರ ಆತ್ಮವಿದ್ಯಾವಿಲಾಸದ ಭಾಗಗಳನ್ನು ಗಟ್ಟಿಯಾಗಿ ಹೇಳಿಕೊಳ್ಳುತ್ತಾ ಒಬ್ಬೊಬ್ಬರೇ ಮಾತನಾಡಿಕೊಳ್ಳುತ್ತಿದ್ದರಂತೆ. ಮಹಾಸ್ವಾಮಿಗಳ ಅವಧೂತಾವಸ್ಥೆ ಅರ್ಥವಾಗದ ಮಠದ ಅಧಿಕಾರಿಗಳು ಅದು ದುಷ್ಟ ಶಕ್ತಿಗಳ ಚೇಷ್ಟೆ ಎಂದು ಪರಿಹಾರ ಶಾಂತಿಗಳನ್ನ ಮಾಡಿಸಿದ್ದರಂತೆ. ಕೊನೆಗೆ ಸ್ವಾಮಿಗಳನ್ನ ಯಾವ ಭಕ್ತರಿಗೂ ಸಾರ್ವಜನಿಕರಿಗೂ ಕಾಣಿಸದಂತೆ ನರಸಿಂಹಾವನದಲ್ಲಿ ನಿರ್ಬಂಧಿಸಲಾಯಿತು. ಯಾಕೆಂದ್ರೆ ಸ್ವಾಮಿಗಳ ಯೋಗಕ್ಷೇಮದ ದೃಷ್ಟಿಯಿಂದ ಸಂಪೂರ್ಣವಾಗಿ ಏಕಾಂತದಲ್ಲೇ ಇರಿಸಲಾಗಿತ್ತು. ಸ್ವಾಮೀಜಿಯವರು ಅಲೌಕಿಕ ಜ್ಞಾನ ಹೊಂದಿದ್ದರು ಎಂಬುದಕ್ಕೆ ನಾನಾ ನಿದರ್ಶನಗಳಿವೆ. ಒಮ್ಮೆ ಶೃಂಗೇರಿಯಲ್ಲಿ ವಿಪರೀತ ಮಳೆ ಬೀಳುತ್ತಿತ್ತು. ರಾತ್ರಿ ಹೊತ್ತಿನಲ್ಲಿ ಸ್ವಾಮಿಗಳು ಇದ್ದಕ್ಕಿದ್ದಂತೆಯೇ ತಮ್ಮ ಒಬ್ಬ ಸೇವಕನನ್ನ ಕರೆದು, ಶೃಂಗೇರಿಯ ಇಂಥ ಬೀದಿಯಲ್ಲಿ ಇಂಥ ಮನೆಯ ವೈದ್ಯರೊಬ್ಬರು ಹೊರಗೆ ಮಳೆಯಲ್ಲಿ ಜಾರಿ ಬಿದ್ದು ಪ್ರಜ್ಞೆ ಕಳೆದುಕೊಂಡಿದ್ದಾರೆ, ನೀನು ಕೂಡಲೇ ಹೋಗಿ ಅವರನ್ನು ಕಾಪಾಡು ಎಂದು ಹೇಳಿದ್ರು. ಆದರೆ ಆ ಪರಿಚಾರಕ ಈ ಮಾತನ್ನು ಗಂಭೀರವಾಗಿ ಪರಿಗಣಿಸದೆ ಉಪೇಕ್ಷೆ ಮಾಡಿದ. ಸ್ವಲ್ಪ ಹೊತ್ತಿನ ನಂತರ ಅವನು ಅಲ್ಲೇ ಇರುವುದನ್ನ ಕಂಡ ಸ್ವಾಮಿಗಳು, ನೀನು ಹೋಗುವೆಯೋ ಇಲ್ಲವೋ ಎಂದು ಗಟ್ಟಿಯಾಗಿ ಗದರಿದರಂತೆ. ಸ್ವಾಮೀಜಿ ಬೇಸರಪಟ್ಟುಕೊಳ್ಳುತ್ತಾರೆಂಬ ಕಾರಣಕ್ಕೆ ಆತ ಆ ಮನೆಗೆ ಹೋಗಿ ವಿಚಾರಿಸಿದ. ಪರಮಾಶ್ಚರ್ಯ! ಆ ಮನೆಯ ವೃದ್ಧರು ಮಾತನಾಡಿ, ಹೌದು, ನಾನು ಮೂತ್ರಕ್ಕೆಂದು ಹೊರಹೋದವನು ಬಿದ್ದು ಪ್ರಜ್ಞೆ ಕಳೆದುಕೊಂಡಿದ್ದೆ. ಕೆಲ ಹೊತ್ತಿನ ನಂತರ ಇದ್ದಕ್ಕಿದ್ದಂತೆಯೇ ಎಚ್ಚರವಾಯಿತು, ಎದ್ದು ಒಳಗೆ ಬಂದೆ ಎಂದು ಹೇಳಿದ್ರಂತೆ. ಸ್ವಾಮೀಜಿಯ ಅಂತಹ ಚಕ್ಷುವಿಗೆ ವೃದ್ಧರು ಬಿದ್ದ ಕೂಡಲೇ ವಿಷಯ ಗೋಚಾರವಾಗಿದೆ. ಪರಿಚಾರಕ ಹೋಗಲು ತಡ ಮಾಡಿದ್ದಕ್ಕೆ ತಾವೇ ಸ್ವತಃ ತಮ್ಮ ವಿಶೇಷ ಶಕ್ತಿಯಿಂದ ಆ ವೃದ್ಧರ ಜೀವ ಉಳಿಸಿದ್ರು. ಈ ವಿಷಯ ತಿಳಿದವರೆಲ್ಲರೂ ಮೂಕ ವಿಸ್ಮಿತರಾಗಿ ಬಿಟ್ರು. ಹೀಗೆ ಸ್ವಾಮೀಜಿಗಳು ತಮ್ಮನ್ನು ನಂಬಿದ ಭಕ್ತರನ್ನು ಕಷ್ಟದಿಂದ ಪಾರು ಮಾಡುತ್ತಿದ್ದರು. ಅವರು ಅಂತರ್ಮುಖಿಗಳಾಗಿದ್ದಲೂ ಭಕ್ತರ ಕಷ್ಟಗಳು ಅವರಿಗೆ ತಿಳಿಯುತ್ತಿತ್ತು. ದೂರದ ಊರೊಂದರಲ್ಲಿ ಭಕ್ತರೊಬ್ಬರು ನಾನಾ ಕಷ್ಟಗಳಿಗೆ ಸಿಲುಕಿ ದೇವರ ಬಗ್ಗೆಯೇ ನಂಬಿಕೆ ಕಳೆದುಕೊಳ್ಳುವ ಸ್ಥಿತಿ ತಲುಪಿದ್ರು. ತಮ್ಮ ದಿವ್ಯ ಜ್ಞಾನದಿಂದ ಇದನ್ನು ಅರಿತ ಸ್ವಾಮಿಗಳು ಮಠದ ಅಧಿಕಾರಿಯನ್ನು ಕರೆದು ಅವರಿಗೆ ಅನುಗ್ರಹಪೂರ್ವಕ ಪತ್ರ ಕಳಿಸಬೇಕೆಂದು ಆಜ್ಞೆ ಮಾಡಿದ್ರಂತೆ. ಆ ಪತ್ರ ತಲುಪಿದ ನಂತರ ಬದುಕಿನ ಬಗ್ಗೆ ಬೇಸರಗೊಂಡಿದ್ದ ಆ ಭಕ್ತ ಎಲ್ಲ ರೀತಿಯಲ್ಲೂ ಕಷ್ಟಗಳಿಂದ ಪಾರಾಗಿ ನೆಮ್ಮದಿಯಿಂದ ಬದುಕುವಂತಾಯಿತು. ಸ್ವಾಮಿಗಳ ಮನಸ್ಥಿತಿಯನ್ನು ಪರೀಕ್ಷಿಸಲು ಬಂದಿದ್ದ ಇನ್ನೋರ್ವ ಮನಃಶಾಸ್ತ್ರಜ್ಞರಿಗೂ ಇದೇ ಅನುಭವವಾಯಿತು. ಅವರು ಯಥಾಪ್ರಕಾರ ತಮ್ಮ ವೈದ್ಯ ದೃಷ್ಟಿಯಿಂದ ಸ್ವಾಮಿಗಳನ್ನ ಭೇಟಿಯಾದಾಗ, ನಿಮ್ಮ ತಾಯಿ ಈಗ ಆರೋಗ್ಯದಿಂದಿದ್ದಾರೆಯೇ ಎಂದು ಪ್ರಶ್ನಿಸಿದ್ರಂತೆ. ಆಗ ಅವರಿಗೆ ತಾವು ಸ್ವಾಮಿಗಳ ಬಗ್ಗೆ ಸಂಶಯ ಪಟ್ಟಿದ್ದಕ್ಕೆ ಪಶ್ಚಾತ್ತಾಪವಾಯಿತಂತೆ. ಕಾರಣ, ಕೆಲವು ವರ್ಷಗಳ ಹಿಂದೆ ಆತನ ತಾಯಿಗೆ ಯಾವ ವೈದ್ಯರಿಂದಲೂ ಗುಣಮಾಡಲಾಗದ ರೋಗ ಬಂದಿದ್ದಾಗ ಸ್ವಾಮಿಗಳು ಮಂತ್ರಿಸಿಕೊಟ್ಟ ವಿಭೂತಿಯಿಂದ ರೋಗ ಪರಿಹಾರವಾಗಿತ್ತಂತೆ. ಎಷ್ಟೋ ವರ್ಷಗಳ ಹಿಂದಿನ ಆ ಘಟನೆಯನ್ನು ನೆನಪಿಸಿದ ಸ್ವಾಮಿಗಳು ಆ ವೈದ್ಯನಿಗೆ ತಮ್ಮ ಮನಸ್ಥಿತಿ ಅತ್ಯುತ್ತಮವಾಗಿದೆ ಎಂದು ಸಾಬೀತುಪಡಿಸಿದ್ರು. ಸಾಷ್ಟಾಂಗ ನಮಸ್ಕರಿಸಿ ಆ ವೈದ್ಯ ಮಠದಿಂದ ಹೊರಬಂದ. ಸ್ವಾಮೀಜಿಯವರು ಮಠದ ವಹಿವಾಟು, ಹಣಕಾಸು, ಆಭರಣ ಮುಂತಾದ ಬಗ್ಗೆ ಅತೀವ ನಿರಾಸಕ್ತಿ ತಾಳಿಬಿಟ್ಟಿದ್ರು. ಅವರಿಗೂ ವಯಸ್ಸು ಮೀರುತ್ತಿದ್ದರಿಂದ ಎಲ್ಲ ಹೊಣೆಗಾರಿಕೆಯಿಂದ ನಿವೃತ್ತಿ ಪಡೆಯುವ ಇರಾದೆ ಹೊಂದಿದ್ರು. ಇವೆಲ್ಲ ಕಾರಣಗಳಿಂದ ಮಹಾಸ್ವಾಮಿಗಳು ಶಿಷ್ಯನನ್ನು ಆರಿಸಿಕೊಳ್ಳುವಂತೆ ಅವರು ಒತ್ತಾಯಿಸುತ್ತಿದ್ದರು. ಸಾವಿರದ ಒಂಬೈನೂರ ಮೂವತ್ತೊಂದರ ಮೇ ತಿಂಗಳಲ್ಲಿ ಆಯ್ಕೆ ನಡೆಯಿತು. ಶಿಷ್ಯ ಸ್ವೀಕಾರ ದಿನದಂದು ಗುರು ಶಿಷ್ಯರು ಚಿನ್ನ ಹಾಗೂ ಬೆಳ್ಳಿಯ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಹೋಗುವ ಸಂಪ್ರದಾಯವಿದೆ. ಅದರಂತೆ ಹೊರಡುವ ಸಿದ್ಧತೆಯಲ್ಲಿದ್ದಾಗ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಇದ್ದಕ್ಕಿದ್ದಂತೆಯೇ ಬೆಳ್ಳಿ ಪಲ್ಲಕ್ಕಿಯತ್ತ ಬಂದರು. ಸಂಪ್ರದಾಯದಂತೆ ಚಿನ್ನದ ಪಲ್ಲಕ್ಕಿಯಲ್ಲಿ ಕೂರಬೇಕೆಂದು ವಿನಂತಿಸಿದರು. ಅದಕ್ಕವರು ಒಪ್ಪಲಿಲ್ಲ. ಈಗಿನಿಂದಲೇ ಪೀಠಕ್ಕೆ ಸಲ್ಲುವ ಎಲ್ಲ ಗೌರವಗಳು ನೂತನ ಗುರುಗಳಿಗೆ ಸಲ್ಲಬೇಕು. ನಾನು ಲೌಕಿಕ ವ್ಯವಹಾರದಿಂದ ದೂರ ಉಳಿಯುತ್ತೇನೆ ಎಂದು ಘೋಷಿಸಿಬಿಟ್ಟರು. ಅಲ್ಲಿಂದ ಮುಂದೆ ಪೀಠದ ಆಗುಹೋಗುಗಳಲ್ಲಿ ಯಾವ ಆಸಕ್ತಿಯನ್ನೂ ವಹಿಸಲಿಲ್ಲ. ಸಂಪೂರ್ಣ ಅಂತರ್ಮುಖಿಗಳಾಗಿ ಪರಮಾತ್ಮನಲ್ಲಿ ಒಂದಾಗುವ ದಾರಿಯಲ್ಲಿ ಲಘು ಬಗೆಯಿಂದ ಸಾಗತೊಡಗಿದರು. ನಲವತ್ತು ವರ್ಷಕ್ಕೆ ಆ ವೈರಾಗ್ಯ ಮೂರ್ತಿ ಪೀಠಾಧಿಪತ್ಯವನ್ನ ತ್ಯಜಿಸಿ ಇಹದ ಬಂಧನದಿಂದ ಮುಕ್ತರಾದರು. ಅದು ಮಳೆಗಾಲದ ಒಂದು ಬೆಳಗಿನ ಜಾವ, ಅಂದರೆ ಸಾವಿರದ ಒಂಬೈನೂರ ಐವತ್ನಾಲ್ಕರ ಸೆಪ್ಟೆಂಬರ್ ಇಪ್ಪತ್ತಾರು ಭಾನುವಾರ, ಮಹಾಲಯ ಅಮಾವಾಸ್ಯೆ ದಿನ. ಪೂಜ್ಯ ಗುರುಗಳು ದೇಹತ್ಯಾಗ ಮಾಡಲು ನಿಶ್ಚಯಿಸಿದ ದಿನ ಅದೇ ಆಗಿತ್ತು. ವಿಭೂತಿ ಪುರುಷರಿಗೆ ದೇಹವೆಂಬುದು ಒಂದು ಬಾಧೆಯಾಗಿರುತ್ತದೆ. ಪ್ರಪಂಚದ ಒಳಿತಿಗಾಗಿ ಅವರು ಅದನ್ನು ಸಹಿಸಿಕೊಂಡಿರುತ್ತಾರಷ್ಟೆ. ಮಹಾಸ್ವಾಮಿಗಳು ಅಂದು ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆಯ ಹೊತ್ತಿಗೆ ತಮ್ಮ ಅನುಚರರನ್ನ ಕರೆದು ಹೊಳೆ ಸ್ನಾನಕ್ಕೆ ಹೋಗೋಣ ಎಂದರು. ಆಚೆ ತುಂಬ ಚಳಿ ಇರುವುದರಿಂದ ಒಳಗೆ ಬಿಸಿನೀರು ಸಿದ್ಧ ಮಾಡಿದ್ದೇನೆ ಗುರುಗಳೇ, ಇಲ್ಲೇ ಸ್ನಾನ ಮಾಡಬೇಕೆಂದು ಅವರ ಅನುಚರರು ವಿನಂತಿಸಿದ್ರು. ಇಂದು ಪುಣ್ಯದಿನ ಅಲ್ಲವೇ, ನದಿ ಸ್ನಾನವೇ ಆಗಲಿ ಎಂದು ಸ್ವಾಮೀಜಿಗಳು ಹೇಳಿದ್ರು. ಆಗ ಅನುಚರ ಹಾಗೂ ಪರಿಚಾರಕರು ತಾಳೆಗರಿಯ ಛತ್ರಿ ಹಿಡಿದು ಸ್ವಾಮೀಜಿಯವರ ಹಿಂದೆ ನಡೆದರು. ಹೊಳೆಯಲ್ಲಿ ಶ್ರೀಗಳು ಸ್ನಾನ ಮಾಡುವಾಗ ತುಂಬ ಮುಂದಕ್ಕೆ ಹೋಗದಂತೆ ವಿನಂತಿ ಮಾಡಿಕೊಳ್ತಾರೆ. ಅದರಂತೆ ಸಮೀಪದಲ್ಲೇ ಮುಳುಗು ಹಾಕಿದ ಸ್ವಾಮಿಗಳು ದಡದ ಮೆಟ್ಟಿಲ ಮೇಲೆ ಪದ್ಮಾಸನ ಹಾಕಿ ಪ್ರಾಣಾಯಾಮ ಮಾಡಲು ಕುಳಿತಿದ್ದನ್ನ ಅವರಿಬ್ಬರೂ ನೋಡಿದ್ದಾರೆ. ಬಟ್ಟೆ ತೊಳೆಯಲೆಂದು ಅರೆಘಳಿಗೆ ಅತ್ತ ಕಡೆ ತಿರುಗಿದ್ದರಷ್ಟೆ. ಇದ್ದಕ್ಕಿದ್ದಂತೆಯೇ ಢಬ್ ಎಂಬ ಶಬ್ದದೊಡನೆ ನೀರು ಮೈಗೆ ಹಾರಿತು. ಕೂಡಲೇ ಅತ್ತ ನೋಡಿದ ಅನುಚರರಿಗೆ ಸ್ವಾಮೀಜಿಯವರು ಪದ್ಮಾಸನದ ಸ್ಥಿತಿಯಲ್ಲೇ ನೀರಿನಲ್ಲಿ ತೇಲಿ ಹೋಗುತ್ತಿರುವುದು ಕಂಡಿತು. ತಡ ಮಾಡದೆ ನದಿಗೆ ಹಾರಿದ ಭಟ್ಟರು ಹಾಗೂ ರಾಮಸ್ವಾಮಿಯವರು ಸ್ವಾಮಿಗಳ ಶರೀರವನ್ನ ಹಿಡಿದು ದಡಕ್ಕೆ ತಂದರು. ಆದರೇನು, ಶ್ರೀಗಳು ಅದಾಗಲೇ ದೇಹತ್ಯಾಗ ಮಾಡಿಯಾಗಿತ್ತು. ಅದು ಇಚ್ಛಾಮರಣವಾಗಿತ್ತು. ಪದ್ಮಾಸನದಲ್ಲಿ ಕುಳಿತು ಬ್ರಹ್ಮರಂಧ್ರದ ಮೂಲಕ ಪ್ರಾಣ ತ್ಯಾಗ ಮಾಡಿದ್ರು. ಏಕೆಂದರೆ ಅವರನ್ನು ಪರೀಕ್ಷಿಸಿದ ಕೆಲವರಿಗೆ ಅವರ ಹೊಟ್ಟೆಯಲ್ಲಿ ಸ್ವಲ್ಪವೂ ನೀರು ಇಲ್ಲದಿರುವುದು ಕಂಡುಬಂತು. ನೀರಿನಲ್ಲಿ ಬದುಕುಳಿಯಲು ಸೆಣಸಿದ ಯಾವ ಕುರುಹುಗಳು ಕಾಣುತ್ತಿರಲಿಲ್ಲ. ಸ್ವಾಮೀಜಿಯವರು ಹಸ್ತದಲ್ಲಿ ಚಿನ್ಮುದ್ರೆ ಧರಿಸಿದ್ರು. ಮುಖ ಪ್ರಸನ್ನವಾಗಿ ತೇಜಸ್ಸಿನಿಂದ ಹೊಳೆಯುತ್ತಿತ್ತು. ಒಟ್ಟಿನಲ್ಲಿ ಅವರ ಜೀವನವು ಹೇಗೆ ವಿಸ್ಮಯದಿಂದ ಕೂಡಿತ್ತೋ ಹಾಗೆಯೇ ದೇಹತ್ಯಾಗವೂ ನಿಗೂಢವನ್ನೇ ಸೃಷ್ಟಿಸಿತ್ತು. ಅವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.